Hi cameraman.
ಪಂಚಿನ ಉದ್ರೋಯ್ತಲ್ಲೋ.
ತಾತ ಎಲ್ಲಿದ್ಯಾ? ತಾತ ಎಲ್ಲಿದ್ಯಾ? ಹಾಯ್ ತಾತ, ಗುಡ್ ಮಾರ್ನಿಂಗ್.
ಆಯ್ತಮ್ಮ, ಗುಡ್ ಮಾರ್ನಿಂಗ್. ಏನು ಇಷ್ಟು ಬೇಗ ಬಂದ್ಬಿಟ್ಟಿದ್ಯಾ ತೋಟದ ಹತ್ರ?
ನಿನ್ನ ನೋಡಿ ತುಂಬಾ ದಿನ ಆಯ್ತಲ್ವಾ ತಾತ, ಅದಕ್ಕೆ. ಏನ್ ಮಾಡ್ತಿದ್ದೆ ತಾತ?
ಅಮ್ಮ, ಗಿಡಗಳು ನೀರ್ ಹಾಕ್ತಿದ್ನಮ್ಮ. ಎರಡು ಗಿಡ ಅಮ್ಮ, ನೀರ್ ಹಾಕ್ಬಿಟ್ಟು ಬರ್ತೀನಿ. ಆ ಚೇರ್ ಐತಿ, ಚೇರ್ ಮೇಲೆ ಕೂತ್ಕೊಂಡಮ್ಮ, ನಡಿಯಮ್ಮ.
ಆಯ್ತು ತಾತ. ಬಾ ತಾತ, ಕುತ್ಕೋ.
ಆಯ್ತಮ್ಮ.
ತಾತ, ನಿಂಗೋಸ್ಕರ ಕಾಫಿ ತಂದೀನಿ.
ಕಾಫಿ ಕುಡಿಯಲ್ಲಮ್ಮ, ಕಾಫಿ ಬಿಟ್ಟು ಜಾಸ್ತಿ ದಿನ ಆಗೈತೆ.
ಓ, ಯಾಕೆ ತಾತ, ಏನಾಯ್ತು?
ಏನಂದ್ರೆ ಏನ್ ಹೇಳ್ಬೇಕಮ್ಮ?
ಏನ್ ಹೇಳ್ಬೇಡ, ಇರೋದೇ ಹೇಳು.
ಕಾಫಿ ಟೀ ಕಂಪ್ಯೂಟರ್ ಮುಂದೆ ಕೂತ್ಕೊಂಡಿರೋರ್ಗೆ ಸರಿ, ನಮ್ಮಂಥ ರೈತರಿಗೆ ಸರೋಗಲ್ಲಮ್ಮ.
ಹೌದಾ? ಮತ್ ಪ್ರತಿದಿನ ಯಾವಾಗ್ಲೂ ಬರೀ ಹೊಟ್ಟೆಲ್ಲೂ ಬಂದ್ ಕೆಲ್ಸ ಮಾಡ್ತೀಯ ನೀನು?
ಅಯ್ಯೋ ಇಲ್ಲಮ್ಮ, ಕಾಂಪೌಂಡ್ ಮೇಲೆ ಮಡಿಕೆ ಐತೆ, ಆ ಮಡಿಕೆಯಲ್ಲಿರೋದು ದಿನಾಗ್ಲೂ ನಾನು ಕುಡಿಯೋದು.
ಏನಿದೆ ತಾತ ಅದ್ರಲ್ಲಿ?
ಮತ್ತೊಂದು ನೋಡಮ್ಮ, ಅದೇನಿತ್ತು.
ಏನಿದೆ ತಾತ ಅದ್ರಲ್ಲಿ? ವಾವ್, ಏನ್ ತಾತ ಇದಿಷ್ಟ್ ಚೆನ್ನಾಗೈತೆ.
ಟೇಸ್ಟ್ ಮಾಡಿ ನೋಡಮ್ಮ.
ಸ್ಪೂನ್ ಕೊಡು.
ಅಮ್ಮ, ಸ್ಪೂನಲ್ಲಲ್ಲಮ್ಮ ತಿನ್ನೋದು, ಹಿಂಗ್ ಮಡಿಕೆಯಲ್ಲಿ ಇರೋದು ಎತ್ಕೊಂಡು ಹಿಂಗ್ ಕುಡಿಬೇಕಮ್ಮ.
ಹೌದಾ, ಕೊಡು. ಏನ್ ತಾತ ಇದಿಷ್ಟ್ ಚೆನ್ನಾಗೈತೆ?
ಅಮ್ಮ, ರಾಗಿ ಮುದ್ದೆ ಗಂಜಿನಮ್ಮ ಇದು.
ಏನೇನ್ ಹಾಕ್ ಮಾಡ್ತೀಯ ಇದಕ್ಕೆ?
ಆಯ್ತು, ಹೇಳ್ತೀನಿ ತಗಮ್ಮ. ಪ್ರತಿದಿನ ರಾತ್ರಿ ಹೊತ್ತು ಒಂದು ಮುದ್ದೆ ಜಾಸ್ತಿ ಮಾಡಿರ್ತಾರೆ. ಆ ಮುದ್ದೆ ಅಂತ ತಗೊಬಂದು ಸ್ವಲ್ಪ ಮೊಸರು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಿಸ್ಬಿಟ್ಟು ಚೆನ್ನಾಗಿ ಅದಕ್ಕೆ ಡ್ರೈ ಫ್ರೂಟ್ಸ್ ಹಾಕ್ಬಿಟ್ರೆ ರಾಗಿ ಗಂಜಿ ರೆಡಿ.
ಪ್ರತಿದಿನ ನಿಂಗೆ ಕಾಫಿ ಬದಲು ರಾಗಿ ಗಂಜಿ ಕುಡಿದ್ರೆ ಏನ್ ಬರುತ್ತೆ?
ಕಾಫಿ ಕುಡಿದ್ರೆ 1 ಅವರ್ಗೆಲ್ಲ ಹಸಿವಾಗುತ್ತೆ. ಅದೇ ರಾಗಿ ಮುದ್ದೆ ಗಂಜಿ ಮಾಡ್ಕೊಂಡು ಕುಡಿದ್ರೆ ಮಧ್ಯಾಹ್ನವರೆಗೂ ಹಸಿವೆ ಆಗಲ್ಲಮ್ಮ.
ಹೌದಾ?
ಪ್ರತಿದಿನ ಕಾಫಿ ಟೀ ಕುಡಿದ್ರೆ ಮೂಳೆ ಎಲ್ಲ ಸೌದೋಗ್ಬಿಡ್ತಾವಮ್ಮ. ಅದೇ ರಾಗಿ ಮುದ್ದೆ ಗಂಜಿ ಕುಡಿದ್ರೆ ಮೂಳೆ ಎಲ್ಲ ಗಟ್ಟಿ ಆಗ್ತಾವಮ್ಮ.
ನಿಜನಾ?
ಹೌದಮ್ಮ.
ಹೌದೇ ತಾತ, ಸರಿ ಆಯ್ತು ತಾತ. ಅಮ್ಮ ಹತ್ರ ನಾನು ಯಾವಾಗ್ಲೂ ಇದನ್ನೇ ಮಾಡಿಸ್ಕೊಂಡ್ ಕುಡಿತೀನಿ.
ಮಾಡಿಸ್ಕೊಂಡು ಕುಡೀರಮ್ಮ. ಬೆಳಗ್ಗೆ ಎದ್ದ ತಕ್ಷಣ ಈ ಮೊಸರು ಕುಡಿದ್ರೆ, ಮೊಸರು ಗಂಜಿ ಕುಡಿದ್ರೆ, ಬೇಸಿಗೆ ಕಾಲದಲ್ಲಿ ಎಲ್ಲ ಜನಗಳು ಆ ಥರ ಮಾಡ್ಕೊಂಡು ಕುಡಿದ್ರೆ ತಂಪಾಗಿರ್ತಾರಮ್ಮ.
ಈ ತರ ರೆಸಿಪೀಸ್ ಇನ್ನ ಗೊತ್ತಾ ತಾತ ನಿಂಗೆ?
ಇನ್ನ ಬೇಜಾನ್ ಐತಮ್ಮ ತಿಳ್ಕೊಳೋದು.
ಈ ತರ ರೆಸಿಪೀಸ್ ತಿಳ್ಕೊಬೇಕಂದ್ರೆ ಏನ್ ಮಾಡ್ಬೇಕು?
ಇನ್ನ ಏನಿದೆ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಇನ್ನೇನಿದೆ, ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.